ಜಿಲ್ಲಾ ಕೃಷಿ ಹವಾಮಾನ ಘಟಕವು ರೈತ ಬಾಂಧವರಿಗೆ ಸಾಕಷ್ಟು ರೀತಿಯಲ್ಲಿ ಉಪಯೋಗಕಾರಿಯಾಗಿದ್ದು, ಈ ಕುರಿತು ಗಂಗಾವತಿಯ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ವಿಜ್ಞಾನಿಗಳಾಗಿ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ಫಕೀರಪ್ಪ ಅರಭಾವಿ ಅವರು ಮಾಹಿತಿ ನೀಡಿದ್ದಾರೆ. ಪ್ರದೇಶವಾರು ಹವಾಮಾನ ಮುನ್ಸೂಚನೆಯನ್ನು ಆಯಾ ಪ್ರದೇಶದ ರೈತ ಬಾಂಧವರಿಗೆ ತಲುಪಿಸಲಾಗುತ್ತದೆ. ಇದರಿಂದ ಕೃಷಿ ಚಟುವಟಿಕೆ ಕೈಗೊಳ್ಳಲು ರೈತ ಬಾಂಧವರಿಗೆ ಅನುಕೂಲಕರವಾಗಿದೆ. ಮೂರು ವಿಧಗಳಲ್ಲಿ ಈ ಮಾಹಿತಿಯನ್ನು ನೀಡಲಾಗುತ್ತಿದ್ದು, ಈ ಬಗ್ಗೆ ತಜ್ಞರು ವಿವರಿಸಿದ್ದಾರೆ.
ನಾವು ಹವಾಮಾನ ಮುನ್ಸೂಚನೆ ಯಾವ ರೀತಿ ರೆಡಿ ಮಾಡ್ತೀವಿ ಅಂದರೆ, ಹವಾಮಾನ ಮುನ್ಸೂಚನೆ ತಯಾರಿಸಲು ಸಂಬಂಧಪಟ್ಟಂಥ ಭಾರತೀಯ ಹವಾಮಾನ ಇಲಾಖೆ ಪುಣೆ ಮತ್ತು ಬೆಂಗಳೂರು ಇವರಿಂದ ನಕ್ಷೆಗಳನ್ನು ಅಂತರ್ಜಾಲಗಳಿಂದ ಪಡೆದು ವಿವರಣೆಗಳನ್ನು ತಿಳಿದುಕೊಂಡು ವಿಶ್ಲೇಷಣೆ ಮಾಡಿ ಬೇರೆ ಬೇರೆ ಇರತಕ್ಕಂಥ ಆಯಾಯ ಪ್ರದೇಶಗಳಲ್ಲಿ ಇರತಕ್ಕಂಥ ವಾತಾವರಣದ ಅಂಶಗಳನ್ನು ಒಂದು ಪರಿಗಣಿಸಿ ಆಯಾ ಪ್ರದೇಶಗಳಲ್ಲಿ ಇರತಕ್ಕಂಥ ಮುಂದಿನ ಒಂದು ಐದು ದಿನಗಳ ಹವಾಮಾನ ಮುನ್ಸೂಚನೆ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಒಂದು ಇರಬಹುದಾದ ಸ್ಥಳೀಯ ಅಲ್ಪಾವಧಿ ಹವಾಮಾನ ಮುನ್ಸೂಚನೆಯನ್ನು ಅಂದಾಜಿಸಲಾಗುತ್ತದೆ. ಈ ಮಾಹಿತಿಯನ್ನು ಗ್ರಾಮೀಣ ಕೃಷಿ ಮೌಸಮ್ ಸೇವಾ ಯೋಜನೆಯಡಿಯಲ್ಲಿ ಜಿಲ್ಲಾ ಕೃಷಿ ಹವಾಮಾನ ಘಟಕ ವತಿಯಿಂದ ರೈತರಿಗೆ ನಾವು ಹವಾಮಾನ ಒಂದು ಸಂದೇಶವನ್ನು ತಲುಪಿಸಲಾಗುತ್ತದೆ. ಈ ಇದರಲ್ಲಿ ಒಂದು ಹವಾಮಾನ ಮುನ್ಸೂಚನೆಯಲ್ಲಿ ಏನು ಮಾಹಿತಿ ಇರುತ್ತದೆ ಅಂದರೆ, ಆಯಾ ತಾಲೂಕಾ ಪ್ರದೇಶಗಳಲ್ಲಿ ಇರತಕ್ಕಂಥ ಒಂದು ಮೋಡ ಬಿತ್ತನೆ ಇರ್ಬೋದು, ಆಮೇಲೆ ಮಳೆಯ ಪ್ರಮಾಣ ಇರ್ಬೋದು, ಒಂದು ಒಣ ಹವೆಯ ಪರಿಸ್ಥಿತಿ, ಆಮೇಲೆ ಸಂಭವನೀಯ ಸಂಭವಿಸಿರತಕ್ಕಂಥ ಗಾಳಿಯ ದಿಕ್ಕು ಇರ್ಬೋದು, ತಾಪಮಾನ, ತೇವಾಂಶ, ಆಮೇಲೆ ವಾಯುಭಾರ ಕುಸಿತ, ಚಂಡಮಾರುತ ಮಾಹಿತಿಗಳನ್ನು ನಾವು ರೈತರಿಗೆ ತಲುಪಿಸಲಾಗುತ್ತಿದ್ದು. ಈ ಒಂದು ಹವಾಮಾನ ಮುನ್ಸೂಚನೆ ಒಂದು ಮೂರು ಪ್ರಕಾರಗಳಲ್ಲಿ ನಾವು ರೈತರಿಗೆ ತಲುಪಿಸುತ್ತೇವೆ. ಒಂದು ಅಲ್ಪಾವಧಿ ಹವಾಮಾನ ಮುನ್ಸೂಚನೆ ಅಂದರೆ ಇದು ನಲವತ್ತೆಂಟು ಗಂಟೆಗಳವರೆಗೆ. ಮಧ್ಯಮಾವಧಿ ಹವಾಮಾನ ಮುನ್ಸೂಚನೆ ಅಂದರೆ ಎರಡರಿಂದ ಹತ್ತು ದಿನಗಳವರೆಗೆ. ಮುಂದುವರೆದು ಹವಾಮಾನ ಮುನ್ಸೂಚನೆ ಅಂದರೆ ಹತ್ತು ದಿನಗಳಂದರೆ ಒಂದು ತಿಂಗಳವರೆಗೆ. ಸಾಮಾನ್ಯವಾಗಿ ಏನಾಗುತ್ತದೆ ಅಂದರೆ ಕಾಲಾವಧಿ ಹೆಚ್ಚಾದಂತೆ ಹವಾಮಾನ ಹವಾಮಾನದ ಮುನ್ಸೂಚನೆ ಪ್ರಖರತೆ ಏನಾಗುತ್ತೆ ಅಂದರೆ ನಿಖರತೆ ಏನಾಗುತ್ತೆ ಕಡಿಮೆ ಆಗ್ತಾ ಇರುತ್ತೆ. ಆಮೇಲೆ ಹವಾಮಾನ ಮುನ್ಸೂಚನೆ ಮತ್ತು ಹವಾಮಾನ ಆಧಾರಿತ ಕೃಷಿಗಳಿಂದ ನಾವು ಏನೇನು ರೈತರು ಲಾಭ ಪಡೆಯಬಹುದಂದರೆ ಒಂದು ಬೆಳೆಯ ಸ್ಥಿತಿ ಇರ್ಬೋದು, ಆಮೇಲೆ ತಳಿಗಳ ಮಾಹಿತಿ ಇರ್ಬೋದು, ಬೀಜೋಪಚಾರ ಇರ್ಬೋದು, ಕೀಟ ರೋಗ ಬಾಧೆ ನಿರ್ವಹಣೆ ಇರ್ಬೋದು, ಕಳೆ ನಿರ್ವಹಣೆ ಇರ್ಬೋದು, ಅದು ಸರಿಯಾದ ಸಮಯದಲ್ಲಿ ಗೊಬ್ಬರ ಹಾಕೋದಿರ್ಬೋದು, ನೀರು ಹಾಯಿಸಿರ್ಬೋದು ಇರ್ಬೋದು, ಆಮೇಲೆ ಅವುಗಳ ಕೀಟ ಬಾಧೆ ಒಂದು ಛಾಯಾಚಿತ್ರಗಳನ್ನು ಮೊಬೈಲ್ಗಳಲ್ಲಿ ಸೆರೆ ಹಿಡಿದು ಆಮೇಲೆ ಅವುಗಳಿಗೆ ಒಂದು ಪರಿಹಾರ ಉಪಾಯಗಳನ್ನು ತಿಳಿಸಿಕೊಳ್ಳಲು ನಮ್ಮ ಒಂದು ಜಿಲ್ಲಾ ಕೃಷಿ ಹವಾಮಾನ ಘಟಕ ರೈತರಿಗೆ ತಲುಪಿಸ್ತಾ ಇರುತ್ತದೆ. ಆಮೇಲೆ ಕುರಿ, ಕೋಳಿ ಮತ್ತು ಇಂತಾದ ಜಾನುವಾರುಗಳಿಗೆ ತಗುಲುವ ಕಾಯಿಲೆ ಇರ್ಬೋದು, ಅವರ ಹತೋಟಿ ಕ್ರಮಗಳ ಬಗ್ಗೆ ಕೂಡ ಮಾಹಿತಿಯನ್ನು ನೀಡಲಾಗುತ್ತದೆ. ಮುಂದುವರೆದು ಸುಮಾರು ನಾವು ಇಲ್ಲಿಯವರೆಗೆ ಒಂದು ಹದಿನಾಲ್ಕು ಸಾವಿರ ರೈತರಿಗೆ ಈ ಒಂದು ಜಿಲ್ಲಾ ಕೃಷಿ ಹವಾಮಾನ ಘಟಕ ವತಿಯಿಂದ ಕೃಷಿ ಹವಾಮಾನ ಮುನ್ಸೂಚನೆ ಮತ್ತು ಹವಾಮಾನ ಆಧಾರಿತ ಮಾಹಿತಿಗಳನ್ನು ನಿಗದಿತ ಸಮಯದಲ್ಲಿ ನಿರಂತರವಾಗಿ ನಾವು ಮಾಹಿತಿಗಳನ್ನು ತಲುಪಿಸುತ್ತಿದ್ದು.
ಹವಾಮಾನ ಮಾಹಿತಿಯನ್ನು ರೇಡಿಯೋ, ಮೊಬೈಲ್ ಆಪ್ನಂತಹ ವಿವಿಧ ಮಾಧ್ಯಮಗಳ ಮೂಲಕ ಜಾಗೃತಿ ಕಾರ್ಯಕ್ರಮಗಳನ್ನು ರೈತ ಬಾಂಧವರಿಗೆ ತಲುಪಿಸುತ್ತಿರುವ ಕುರಿತು ವಿವರಿಸಿದ್ದು ಹೀಗೆ.
ಒಂದು ಹವಾಮಾನ ಮುನ್ಸೂಚನೆಯಲ್ಲಿ ನಾವು ಯಾವ ರೀತಿ ಒಂದು ರೈತರಿಗೆ ತಲುಪಿಸ್ತೇವೆ ಅದನ್ನು ಸಮೂಹ ಮಾಧ್ಯಮಗಳಾದ ರೇಡಿಯೋ ಮುಖಾಂತರ, ಆಮೇಲೆ ವಾಟ್ಸಪ್ ಗ್ರೂಪ್ ಮುಖಾಂತರ, ಆಮೇಲೆ ದೂರದರ್ಶನ ಮುಖಾಂತರ ನಾವು ಮಾಹಿತಿಯನ್ನು ನಿರಂತರವಾಗಿ ಲಘು ಸಂದೇಶಗಳ ಮುಖಾಂತರ ನಿರಂತರವಾಗಿ ನಾವು ತಲುಪಿಸಲಾಗುತ್ತಿದ್ದು. ಈಗ ನಾವು ಹವಾಮಾನ ಮುನ್ಸೂಚನೆ ಒಂದು ಹವಾಮಾನ ಮುನ್ಸೂಚನೆ ಮತ್ತು ಹವಾಮಾನ ಆಧಾರಿತ ಕೃಷಿ ಸಲಹೆಗಳ ಸಲಹೆಗಳಲ್ಲಿ ಈಗ ರೈತರಿಗೆ ಏನು ಮಾಡ್ತಾ ಇದೆ ಅಂದರೆ ಹವಾಮಾನ ಜಾಗೃತಿ ಕಾರ್ಯಕ್ರಮಗಳನ್ನು ಸುಮಾರು ಎಂಬತ್ತು ಹವಾಮಾನ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಅದರ ಜೊತೆಯಲ್ಲಿ ರೈತರು ಸುಮಾರು ಒಂದು ಎರಡೂರಿಂದ ಎರಡೂವರೆ ಸಾವಿರ ರೈತರು ಇದರ ಒಂದು ಸದುಪಯೋಗ ಪಡೆದುಕೊಂಡಿದ್ದಾರೆ. ಈಗ ನಾವು ರೈತರು ಈಗ ಹವಾಮಾನ ಆಧಾರಿತ ಕೃಷಿಗಳನ್ನು ಮೊಬೈಲ್ ಆ್ಯಪ್ಗಳು ಕೂಡ ಪಡೆಯಬಹುದು. ಇದು ಯಾವ ರೀತಿ ಅಂದರೆ ರೈತರು ಭಾರತೀಯ ಹವಾಮಾನ ಇಲಾಖೆ ಮತ್ತು ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ತು ಜಂಟಿಯಾಗಿ ಒಂದು ಮೇಘದೂತ್ ಆ್ಯಪನ್ನು ಬಿಡುಗಡೆಗೊಳಿಸಿದ್ದಾರೆ. ಈ ಆ್ಯಪನ್ನು ಪ್ರತಿಯೊಬ್ಬ ರೈತರು ಇರ್ಬೋದು ಮತ್ತು ಸಾರ್ವಜನಿಕರು ತಮ್ಮ ಮೊಬೈಲ್ ಫೋನ್ನಲ್ಲಿ ಪ್ಲೇಸ್ಟೋರ್ ಅಂತ ಬರುತ್ತೆ, ಅದರಲ್ಲಿ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ರೈತನ ಹೆಸರು ಇರ್ಬೋದು, ದೂರವಾಣಿ ಸಂಖ್ಯೆ ಮತ್ತು ಜಿಲ್ಲೆಯನ್ನು ನೋಂದಾಯಿಸಬೇಕು. ನಂತರ ನೋಂದಾಯಿತ ಬಳಕೆದಾರರು ತಮ್ಮ ಜಿಲ್ಲೆಯ ಒಂದು ಹವಾಮಾನ ಮುನ್ಸೂಚನೆ ಮತ್ತು ಹವಾಮಾನ ಆಧಾರಿತ ಕೃಷಿ ಸಲಹೆಗಳನ್ನು ಪಡೆಯಬಹುದು. ಈ ಆ್ಯಪ್ನಲ್ಲಿ ಕೃಷಿಗೆ ಸೀಮಿತವಾಗದೆ ತೋಟಗಾರಿಕೆ ಮತ್ತು ಹೈನುಗಾರಿಕೆ ಮಾಹಿತಿ ಕೂಡ ನೀಡುತ್ತದೆ. ಈ ಒಂದು ಇದರ ಜೊತೆಗೆ ನಮ್ಮ ಭಾರತೀಯ ಹವಾಮಾನ ಇಲಾಖೆಯದವರು ಒಂದು ಗುಡುಗು ಸಿಡಿಲು ಮಿಂಚಿನ ಸಲುವಾಗಿ ಒಂದು ಆ್ಯಪನ್ನು ಬಿಡುಗಡೆಗೊಳಿಸಿದ್ದಾರೆ. ಅದು ಧಾಮಿನಿ ಆ್ಯಪ್ ಅಂತೇಳಿ. ಈ ಆ್ಯಪ್ ಏನು ಮಾಡ್ತದೆ ಅಂದರೆ ನಿಮಗೆ ಗುಡುಗು ಸಿಡಿಲು ಬರುವ ಒಂದು ಸುಮಾರು ಮೂವತ್ತು ನಿಮಿಷಗಳ ಮುಂಚೆ ಒಂದು ಸರೌಂಡಿಂಗ್ ಇಪ್ಪತ್ತರಿಂದ ನಲವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು ಏರಿಯಾದಲ್ಲಿ ಈ ಒಂದು ಮೆಸೇಜ್ ಕೊಡುತ್ತೆ ನಿಮಗೆ. ಮುಂಚಿತ ಒಂದು ಮೂವತ್ತು ನಿಮಿಷಗಳ ಮುಂಚಿತವಾಗಿ ಮೆಸೇಜ್ ಬರುತ್ತೆ ಮೊಬೈಲಿಗೆ, ಈ ಒಂದು ಏರಿಯಾದಲ್ಲಿ ಗುಡುಗು ಸಿಡಿಲು ಬರುವ ಚಾನ್ಸಸ್ ಇದೆ, ನೀವು ಮುಂಜಾಗ್ರತಾ ಕ್ರಮ ವಹಿಸಿಕೊಳ್ಳಿ ಅಂತೇಳಿ ಒಂದು ಈ ಮೊಬೈಲ್ಗೆ ಒಂದು ಸಂದೇಶ ಬರುತ್ತೆ. ಈ ಒಂದು ಸಂದೇಶವನ್ನು ತಿಳಿದುಕೊಂಡು ರೈತ ಬಾಂಧವರು ಏನು ಮಾಡಬೇಕಂದ್ರೆ ಒಂದು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ. ಕೊನೆಯದಾಗಿ ನಮ್ಮ ಕೃಷಿ ವಿಶ್ವವಿದ್ಯಾಲಯ ರಾಯಚೂರು ಅಡಿಯಲ್ಲಿ ಬರುವ I C R ಕೃಷಿ ವಿಜ್ಞಾನ ಕೇಂದ್ರ ಮತ್ತು ಜಿಲ್ಲಾ ಕೃಷಿ ಹವಾಮಾನ ಘಟಕ ವತಿಯಿಂದ ನಾವು ಜಿಲ್ಲಾವಾರು ಮತ್ತು ತಾಲೂಕುವಾರು ಹವಾಮಾನ ಮುನ್ಸೂಚನೆಗಳನ್ನು ಆಧರಿಸಿ ತಯಾರಿಸಲಾದ ಕೃಷಿ ಸಲಹೆಗಳನ್ನು ರೈತರಿಗೆ ನಿಯಮಿತವಾಗಿ ನಿರಂತರವಾಗಿ ವಿವಿಧ ರೀತಿಯಲ್ಲಿ ನಾವು ರೈತರಿಗೆ ತಲುಪಿಸುತ್ತಿದ್ದು ಮತ್ತು ಇದರ ಮುಂದುವರೆದ ಭಾಗವಾಗಿ ನಾವು ರೈತರಿಂದ ಪ್ರತಿಕ್ರಿಯೆಯನ್ನು ಪಡೆದುಕೊಂಡು ಪಡೆದುಕೊಂಡು ರೈತರಿಂದ ಸುಮಾರು ರೈತರು ನಮಗೆ ಕಾಲ್ ಮಾಡೋದ್ರ ಮುಖಾಂತರ ಇರ್ಬೋದು, ಮೆಸೇಜ್ ಮಾಡೋದ್ರ ಮುಖಾಂತರ ಇರ್ಬೋದು, ನಮಗೆ ಈ ಒಂದು ಹವಾಮಾನ ಮುನ್ಸೂಚನೆ ಮತ್ತು ಹವಾಮಾನ ಆಧಾರಿತ ಕೃಷಿ ಸಲಹೆ ನಮಗೆ ಬಹಳ ಅನುಕೂಲಕರವಾಗಿದೆ ಮತ್ತು ಇದರಿಂದ ನಮಗೆ ಖರ್ಚು ಕಡಿಮೆಯಾಗಿ ಒಂದು ಹೆಚ್ಚಿನ ಇಳುವರಿಯನ್ನು ಪಡೆಯಬಹುದು ಎಂದು ಸುಮಾರು ರೈತರು ಅವರ ಒಂದು ಪ್ರತಿಕ್ರಿಯೆಯಲ್ಲಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಧನ್ಯವಾದಗಳು.
ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ನಮ್ಮ ಕರ್ನಾಟಕದ ಪ್ರಮುಖ ಎಣ್ಣೆಕಾಳು ಬೆಳೆಗಳಲ್ಲಿ ಒಂದು ಎಳ್ಳು. ಆರೋಗ್ಯಕರ ಹಾಗೂ ಔಷಧೀಯ ಗುಣಗಳಿಂದಾಗಿ ಎಳ್ಳಿಗೆ ಸಾಕಷ್ಟು ಬೇಡಿಕೆ ಇದೆ. ಸೂಕ್ತ ರೀತಿಯಲ್ಲಿ ಎಳ್ಳನ್ನು ಬೆಳೆದಿದ್ದೇ ಆದಲ್ಲಿ ಮಾರುಕಟ್ಟೆಯ ಬೇಡಿಕೆಯನ್ನು ಪೂರೈಸುವುದರ ಜೊತೆಯಾಗಿ ಉತ್ತಮ ಲಾಭ ಗಳಿಸಬಹುದು. ಈ ನಿಟ್ಟಿನಲ್ಲಿ ತಜ್ಞರು ಮಾಹಿತಿ ಒದಗಿಸಿದ್ದಾರೆ.
ಎಳ್ಳು ಉಷ್ಣವಲಯದ ಪ್ರಮುಖ ಎಣ್ಣೆಕಾಳು ಬೆಳೆ. ಎಳ್ಳನ್ನು ಮುಗ ಮುಖ್ಯವಾಗಿ ಇದು ಉಗಮವಾಗಿದ್ದು ಆಫ್ರಿಕಾ ದೇಶ ಆದರೂ ಕೂಡ ಇದನ್ನು China, Bharat, Indonesia, Burma, Malaysia, Nepal ಇತರ ರಾಷ್ಟ್ರಗಳಲ್ಲಿ ಪ್ರಮುಖವಾಗಿ ಇದನ್ನು ಬೆಳೀತಾ ಇದ್ದಾರೆ. ನಮ್ಮ ದೇಶದಲ್ಲೂ ಕೂಡ ಉತ್ತರ ಪ್ರದೇಶ, ರಾಜಸ್ಥಾನ, ಗುಜರಾತ್, ಮಧ್ಯಪ್ರದೇಶ, ಕರ್ನಾಟಕ, ಆಂಧ್ರ ಪ್ರದೇಶದಲ್ಲಿ ವ್ಯಾಪಕವಾಗಿ ಎಳ್ಳನ್ನು ಬೆಳೀತಾ ಇದ್ದಾರೆ. ನಮ್ಮ ರಾಜ್ಯದಲ್ಲೂ ಕೂಡ ಒಂದು ಒಣ ಪ್ರದೇಶದ ಬೆಳೆಯಾಗಿ ಇದನ್ನು ಮುಖ್ಯವಾಗಿ ಚಿತ್ರದುರ್ಗ, ಯಾದಗಿರಿ, ಗುಲ್ಬರ್ಗ, ರಾಯಚೂರು, ನಮ್ಮ ದಕ್ಷಿಣ ಒಳನಾಡಿನ ಮ ಜಿಲ್ಲೆಗಳಾದಂಥ ಮೈಸೂರು, ತುಮಕೂರು, ಹಾಸನ ಹಾಗೂ ಚಿತ್ರದುರ್ಗ ಮತ್ತು ರಾಮನಗರ ಜಿಲ್ಲೆಯಲ್ಲಿ ಪೂರ್ವ ಮುಂಗಾರಿನಲ್ಲಿ ಬೆಳೀತಕ್ಕಂಥದ್ದು ಒಂದು ವಾಡಿಕೆಯಾಗಿದೆ. ಇದರಲ್ಲಿ ಸುಮಾರು ನಲವತ್ತೆಂಟು ಪರ್ಸೆಂಟ್ ಎಣ್ಣೆ ಅಂಶ ಇದ್ದು, ಇದರಲ್ಲಿ ದೇಹಕ್ಕೆ ಅಗತ್ಯವಾದಂಥ ಲಿನೋಲಿಕ್ ಮತ್ತು ಓಲಿಕ್ ಅಂಶ ತುಂಬ ವ್ಯಾಪ ಹೆಚ್ಚಿನ ಪ್ರಮಾಣದಲ್ಲಿ ಈ ಎಳ್ ಎಳ್ಳಿನ ಎಣ್ಣೆಯಲ್ಲಿ ಕಂಡುಬರುತ್ತೆ. ಹಾಗಾಗಿಯೇ ಇದನ್ನು ಆಯುರ್ವೇದಿಕ್ ಮೆಡಿಸಿನ್ಸ್ಗಳಲ್ಲೂ ಕೂಡ ಇದು ತುಂಬ ಇದನ್ನು ಬಳಸ್ತಾರೆ.
ಎಳ್ಳನ್ನು ಬೆಳೆಯಬಹುದಾದ ಮಣ್ಣಿನ ಪ್ರಕಾರಗಳಾವುವು? ಯಾವ ಕಾಲದಲ್ಲಿ ಎಳ್ಳನ್ನು ಬಿತ್ತನೆ ಮಾಡಬಹುದು? ಎಳ್ಳಿನ ಬೆಳೆ ಯಾವ ಕಾಲಾವಧಿಯದು ಹಾಗೂ ಇದರಲ್ಲಿನ ತಳಿಗಳಾವುವು? ಈ ಎಲ್ಲ ಪ್ರಶ್ನೆಗಳಿಗೆ ತಜ್ಞರು ಉತ್ತರಿಸಿದ್ದು ಹೀಗೆ.
ಎಳ್ಳು ಮರಳು ಮಿಶ್ರಿತ ಮಣ್ಣಲ್ಲಿ ತುಂಬ ಸೂಕ್ತ. ನೀರು ನಿಲ್ಲಬಾರ್ದು, ಚೌಳು ಮತ್ತು ಕ್ಷಾರ ಮಣ್ಣು ಆಗಬಾರ್ದು. ಮರಳು ಮಿಶ್ರಿತ ಮಣ್ಣು, ಕೆಂಪು ಗೋಡು ಮಣ್ಣುಗಳಲ್ಲೂ ಕೂಡ ಈ ಈ ಬೆಳೆಯನ್ನು ಯಶಸ್ವಿಯಾಗಿ ಬೆಳಿಬೋದಾಗಿದೆ.
ಯಾವ ಕಾಲ ಸೂಕ್ತ ಅನ್ನೋದಾದರೆ, ಇದನ್ನು ಪ್ರಮುಖವಾಗಿ ಪೂರ್ವ ಮುಂಗಾರು ಬೆಳೆಯಾಗಿ, ಅಂದರೆ ಮುಂಚಿತವಾಗಿ ಮಳೆ ಆಗ್ತಕ್ಕಂಥ ಪ್ರದೇಶಗಳಲ್ಲಿ ಏಪ್ರಿಲ್ ತಿಂಗಳು ಮತ್ತು ಮೇ ಎರಡನೇ ವಾರದವರೆಗೂ ಕೂಡ ಈ ಬೆಳೆಯನ್ನು ನಾವು ಬಿತ್ತನೆ ಮಾಡ್ಬೋದಾಗಿದೆ. ಮುಖ್ಯವಾಗಿ ಅಶ್ವಿನಿ ಮಳೆ ಮತ್ತು ಭರಣಿ ಮಳೆ, ನಾವು ಏನು ಏಪ್ರಿಲ್ ಹದಿನಾಲ್ಕರಿಂದ ಹುಟ್ಟತಕ್ಕಂಥ ಅಶ್ವಿನಿ ಮಳೆ ಇರ್ಬೋದು, ನೆಕ್ಸ್ಟು ಭರಣಿ ಮಳೆ ಹನ್ನೊಂದರ ಮೇ ಹನ್ನೊಂದನೇ ತಾರೀಕು ತನಕ ಇರ್ತಕ್ಕಂಥ ಭರಣಿ ಮಳೆ, ಇದು ಬಿತ್ತನೆ ಮಾಡೋದಕ್ಕೆ ಸೂಕ್ತವಾದಂಥ ಕಾಲ ಅಂತ ಕಂಡು ಬಂದಿದೆ. ಇದಲ್ಲದೆ ನಾವು ಬೇಸಿಗೆನಲ್ಲೂ ಕೂಡ ಕೆಲವೊಮ್ಮೆ ಮುಂಗಾರು ಬೆಳೆಯಾದ ಭತ್ತವನ್ನು ಕಟಾವಾದ ನಂತರನೂ ಕೂಡ ಉಳಿದಿರ್ತಕ್ಕಂಥ ತೇವಾಂಶವನ್ನು ಬಳಸಿಕೊಂಡು ಬೇಸಿಗೆನಲ್ಲೂ ಕೂಡ ಈಗ ನಮ್ಮ ಮೈಸೂರು ಭಾಗದಲ್ಲಾಗ್ಬೋದು, ಮಂಡ್ಯ ಭಾಗದಲ್ಲಾಗ್ಬೋದು, ಇಲ್ಲಿ ಭತ್ತ ಕಟಾವಾದ ನಂತರ ಉಳಿದಿರ್ತಕ್ಕಂಥ ತೇವಾಂಶವನ್ನು ಬಳಸಿಕೊಂಡು ನಾವು ಈ ಬೆಳೆಯನ್ನು ನಾವು ಬೆಳಿಬೋದಾಗಿದೆ. ಬೇಸಿಗೆನಲ್ಲಿ ಸ್ವಲ್ಪ ಸಂರಕ್ಷಣಾ ನೀರಾವರಿಯನ್ನು ಬಳಸಿ ಯಶಸ್ವಿಯಾಗಿ ಬೆಳಿಬೋದಾಗಿದೆ. ಇದು ಎಷ್ಟು ಅವಧಿಯ ಬೆಳೆ ಅನ್ನೋದಾದರೆ, ಇದು ಬಹುತೇಕ ಮೂರರಿಂದ ಮೂರುವರೆ ತಿಂಗಳು ಬೆಳೆ. ಇದರಲ್ಲಿ ಅಲ್ಪಾವಧಿ ತಳಿಗಳು ಇದ್ದಾವೆ, ಸ್ವಲ್ಪ ಮಧ್ಯಮಾವಧಿ ತಳಿಗಳು ಕೂಡ ಇದ್ದಾವೆ. ಈಗ ಇದರಲ್ಲಿರ್ತಕ್ಕಂಥ ತಳಿಗಳನ್ನು ನಾವು ಗಮನಿಸೋದಾದರೆ, ಮುಖ್ಯವಾಗಿ ಕೃಷಿ ವಿಶ್ವವಿದ್ಯಾಲಯ G K V K Bengaluru ಬಿಡುಗಡೆ ಆಗಿರ್ತಕ್ಕಂಥ ಬೆಂಗಳೂರಿಂದ ಬಿಡುಗಡೆ ಆಗಿರ್ತಕ್ಕಂಥ ತಳಿಗಳಿದ್ದಾವೆ. ಇದಲ್ಲದೆ ನಮ್ಮ ಕನಕಪುರ ಭಾಗದಲ್ಲಿ, ರಾಮನಗರ ಜಿಲ್ಲೆಯ ಕನಕಪುರ ಭಾಗದಲ್ಲಿ ಕನಕಪುರ ಪುಟ್ಟೆಳ್ಳು ಅಂತಕ್ಕಂಥ ತಳಿಯನ್ನು ಕೂಡ ವ್ಯಾಪಕವಾಗಿ ಬೆಳೀತಾರೆ. ಇದು ಕಟಾವಿಗೆ ಅಂತಂದರೆ ನಮಗೆ ಎಪ್ಪತ್ತೈದರಿಂದ ಎಂಬತ್ತೈದು ದಿವಸದೊಳಗಡೆ ಕಟಾವಾಗೋದ್ರಿಂದಾಗಿ ಪೂರ್ವ ಮುಂಗಾರಲ್ಲಿ ಎಳ್ಳನ್ನು ಬೆಳೆದು ತದನಂತರ ರಾಗಿ ಬಿತ್ತನೆ ಮಾಡ್ತಕ್ಕಂಥದ್ದು, ಅಂದರೆ ಮಧ್ಯಮಾವಧಿ ರಾಗಿಯನ್ನು ಬಿತ್ತನೆ ಮಾಡ್ತಕ್ಕಂಥದ್ದು ನಮ್ಮ ರಾಮನಗರ ಜಿಲ್ಲೆಯಲ್ಲಿ ವಾಡಿಕೆಯಲ್ಲಿದೆ. ಹಾಗಾಗಿ ಈ ಬೆಳೆಯನ್ನು ವ್ಯಾಪಕವಾಗಿ ಪೂರ್ವ ಮುಂಗಾರು ಮಳೆ ಬಿದ್ದಂಥ ಸಂದರ್ಭದಲ್ಲೇ ಬಿತ್ತನೆಯನ್ನು ಮಾಡಿ ಒಂದು ಹೆಚ್ಚುವರಿ ಆದಾಯವನ್ನು ಪಡಿತಕ್ಕಂಥದ್ದು ರೈತರಲ್ಲಿ ರೂಢಿ ಇದೆ. ಇದನ್ನು ಮನಗಂಡು ಕೃಷಿ ವಿಶ್ವವಿದ್ಯಾಲಯ ಇತ್ತೀಚೆಗೆ G K V K S one ಅಂತಕ್ಕಂಥ ಒಂದು ತಳಿಯನ್ನು ಬಿಡುಗಡೆ ಮಾಡಿದೆ. ಈಗ ಇಲ್ಲಿ ನಾವು ನೋಡ್ತಿರ್ತಕ್ಕಂಥ ತಳಿ G K V K S one. ಈ ತಳಿ ನಮ್ಮ ಕೃಷಿ ವಿಶ್ವವಿದ್ಯಾಲಯದಿಂದ ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ಇದು ಬಿಡುಗಡೆಯಾಗಿದೆ. ಇದನ್ನು ಜಿ ಕೆ ವಿ ಕೆ ಎಣ್ಣೆಕಾಳು ವಿಭಾಗದಿಂದ ವಿಜ್ಞಾನಿ ಅಂತ ಡಾಕ್ಟರ್ ರವಿಶಂಕರ್ ಅವರ ಒಂದು ಸಂಶೋಧನಾ ಫಲವಾಗಿ ಈ ತಳಿ ಬಿಡುಗಡೆಯಾಗಿದೆ. ಈ ತಳಿಯ ವಿಶೇಷ ಗುಣ ಅಂತಂದರೆ ಇದು ಎಂಬತ್ತೈದರಿಂದ ತೊಂಬತ್ತೈದು ದಿವಸದೊಳಗಡೆ ಕಟಾವಿಗೆ ಬರ್ತಕ್ಕಂಥ ಗುಣವನ್ನು ಹೊಂದಿದೆ. ಬಿಳಿ ಕಾ ಕಾಳಿಂದ ಕೂಡಿರುತ್ತೆ. ಸುಮಾರು ನಲವತ್ತೈದಿಂದ ಐವತ್ತು ಐವತ್ತು ದಿವಸದಲ್ಲಿ ನಮಗೆ ಐವತ್ತು ಪರ್ಸೆಂಟಷ್ಟು ಹೂವು ಬಿಡ್ತಕ್ಕಂಥ ಗುಣ ಇದ್ದು, ಅಧಿಕ ಕೌಲು ಹೊಡಿತಕ್ಕಂಥ ಗುಣ ಮತ್ತು ಪ್ರತಿ ಕೌಲಿನಲ್ಲೂ ಕೂಡ ಹೆಚ್ಚು ಕಾಯಿಗಳಿಂದ ಕೂಡಿರ್ತಕ್ಕಂಥ ಗುಣವನ್ನು ನಾವು ಇದರಲ್ಲಿ ಕಾಣ್ಬೋದಾಗಿದೆ. ಕೃಷಿ ವಿಜ್ಞಾನ ಕೇಂದ್ರವು ತನ್ನ ಕ್ಷೇತ್ರ ಕ್ಷೇತ್ರದಲ್ಲಿ ಇದರ ಬೀಜೋತ್ಪಾದನೆಯನ್ನು ಮಾಡಿ ಮುಂದಿನ ಸಾಲಿನಿಂದ ರೈತರಿಗೆ ಪರಿಚಯ ಮಾಡಬೇಕು ಅಂತಕ್ಕಂಥ ಒಂದು ಯೋಜನೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಹುಡಿ ಹುಡಿಯಾದ ಮಣ್ಣನ್ನು ಉಳುಮೆ ಮಾಡಿ ಕೊಟ್ಟಿಗೆ ಗೊಬ್ಬರವನ್ನು ಸೇರಿಸುವುದರಿಂದ ಎಳ್ಳಿನಲ್ಲಿ ಉತ್ತಮ ಫಸಲು ದೊರಕುತ್ತದೆ. ಜೊತೆಯಾಗಿ ಪೂರೈಸಬೇಕಾದ ರಸಗೊಬ್ಬರಗಳು, ಪೋಷಕಾಂಶಗಳು ಯಾವುದು ಎಂಬ ಬಗ್ಗೆ ತಜ್ಞರು ತಿಳಿಸಿಕೊಟ್ಟಿದ್ದಾರೆ.
ಎಳ್ಳಿಗೆ ಪ್ರಮುಖವಾಗಿ ಈಗಾಗಲೇ ಹೇಳ್ದಂಗೆ ಮರಳು ಮಿಶ್ರಿತ ಮಣ್ಣು ಬೇಕು. ಜೊತೆಗೆ ಕೊಟ್ಟಿಗೆ ಗೊಬ್ಬರವನ್ನು ಎರಡರಿಂದ ಮೂರು ವಾರ ಮುಂಚೆ ನಾವು ಮಣ್ಣಿಗೆ ಸೇರಿಸಬೇಕಾಗುತ್ತೆ. ತದನಂತರ ಉಳುಮೆಯನ್ನು ಮಾಡಿ ಮಣ್ಣು ಉಡಿ ಉಡಿಯಾಗಿರಬೇಕು. ಅಂದರೆ ಎಳ್ಳಿನ ಬೀಜ ತುಂಬ ಸಣ್ಣ ಇರೋದ್ರಿಂದಾಗಿ ಮಣ್ಣು ಮತ್ತು ಬೀಜದ ಒಂದು ಕಾಂಟ್ಯಾಕ್ಟು ವ್ಯಾಪಕವಾಗಿ ಬರಬೇಕಾಗಿರೋದ್ರಿಂದಾಗಿ ಇದನ್ನು ಉಡಿಯಾದ ಮಣ್ಣನ್ನು ತರ್ತಕ್ಕಂಥದ್ದು ಬಹಳ ಮುಖ್ಯ. ಉತ್ತಮ ಮೊಳಕೆ ಬರಬೇಕು ಅಂದರೆ ಇದಕ್ಕೆ ಸೀಡ್ ಟು ಸಾಯಿಲ್ ಕಾಂಟ್ಯಾಕ್ಟ್ ತುಂಬ ಉತ್ತಮವಾಗಿರಬೇಕು ಅನ್ನೋದು ಒಂದು ಪ್ರಮುಖ ಅಂಶ. ಇದಕ್ಕೆ ಎರಡರಿಂದ ಮೂರು ಬಾರಿ ಉಳುಮೆ ಮಾಡಿ ಕೊನೆ ಬಾರಿ ರೋಟೋವೇಟರ್ ಹಾಕಿ ನಾವು ಬಿತ್ತನೆಯನ್ನು ಮಾಡೋದಕ್ಕೆ ಸಿದ್ಧವನ್ನು ಮಾಡ್ಕೋಬೇಕಾಗುತ್ತೆ. ಬಿತ್ತನೆ ಸಂದರ್ಭಕ್ಕೆ ಬೇಕಾಗ್ತಕ್ಕಂಥ ಪರಿಕರಗಳನ್ನು ಗಮನಿಸೋದಾದರೆ ಪ್ರತಿ ಎಕರೆಗೆ ನಾವು ಎಳ್ಳು ಬಿತ್ತನೆ ಮಾಡೋದಕ್ಕೆ ಎರಡು ಕೆ ಜಿ ಬಿತ್ತನೆ ಬೀಜ ಬೇಕಾಗುತ್ತೆ. ಪ್ರತಿ ಎಕರೆಗೆ ಎರಡರಿಂದ ಮೂರು ಟನ್ ಕೊಟ್ಟಿಗೆ ಗೊಬ್ಬರವನ್ನು ಮಣ್ಣಿಗೆ ಸೇರಿಸಿರಬೇಕು. ಎರಡು ಕೆ ಜಿ ಬಿತ್ತನೆ ಬೀಜ ಜೊತೆಗೆ ಎರಡು ಮೂರು ಪಟ್ಟು ಅದಕ್ಕೆ ಒಣ ಮರಳನ್ನು ನಾವು ಮಿಶ್ರಣವನ್ನು ಮಾಡ್ಕೋಬೇಕಾಗುತ್ತೆ ಬಿತ್ತನೆ ಸಂದರ್ಭದಲ್ಲಿ. ಯಾಕೆಂದರೆ ಎರಡು ಕೆ ಜಿ ಬಿತ್ತನೆ ಬೀಜವನ್ನು ಪ್ರತಿ ಒಂದು ಎಕರೆಗೆ ನಾವು ಬಿತ್ತನೆ ಮಾಡೋದಕ್ಕೆ ಕೂರಿಗೆನಲ್ಲಿ ಸಾಕ ಅಂದರೆ ಅಷ್ಟು ಸಮರ್ಪಕ ಆಗದೇ ಇರೋದ್ರಿಂದಾಗಿ ಇದನ್ನು ಮರಳನ್ನು ಮಿಶ್ರಣ ಮಾಡಿಕೊಂಡು ಬಿತ್ತನೆ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯಕ ಆಗಿದೆ. ಇದಕ್ಕೆ ಬೇಕಾಗ್ತಕ್ಕಂಥ ರಾಸಾಯನಿಕ ಗೊಬ್ಬರಗಳು ಏನು ಅನ್ನೋದಾದರೆ ಹದಿನೈದು ಕೆ ಜಿ ಸಾರಜನಕ ಬೇಕಾಗುತ್ತೆ, ಹತ್ತು ಕೆ ಜಿ ರಂಜಕ ಬೇಕಾಗುತ್ತೆ, ಹತ್ತು ಕೆ ಜಿ ಪೊಟ್ಯಾಶ್ ಬೇಕಾಗುತ್ತೆ. ಮತ್ತು ಎಳ್ಳಿನ ಒಂದು ಎಣ್ಣೆಕಾಳು ಬೆ ಬೆಳೆ ಆಗಿರೋದ್ರಿಂದಾಗಿ ಸತು ಮತ್ತು ಬೋರಾನ್ ಪ್ರಮುಖ ಪಾತ್ರವನ್ನು ವಹಿಸೋದ್ರಿಂದಾಗಿ ಮಣ್ಣು ಪರೀಕ್ಷೆ ಮಾಡಿಸಿ ರಸಗೊಬ್ಬರವನ್ನು ನಿರ್ವಹಣೆಯನ್ನು ಮಾಡಬೇಕಾಗತ್ತೆ. ಇದರಲ್ಲಿ ಸತುವಿನ ಒಂದು ರೆಕಮೆಂಡೇಷನ್ನು ಮತ್ತು ಬೋರಾನ್ನ ರೆಕಮೆಂಡೇಷನ್ ಇದೆ. ಪ್ರತಿ ಎಕರೆಗೆ ನಾನ್ನೂರು ಗ್ರಾಮಷ್ಟು ಬೋರಾಕ್ಸನ್ನು ನಾವು ಅಪ್ಲೈ ಮಾಡಬೇಕಾಗತ್ತೆ. ನಾಲ್ಕರಿಂದ ಐದು ಕೆ ಜಿಯಷ್ಟು ಸತುವಿನ ಸಲ್ಫೇಟನ್ನು ಕೂಡ ನಾವು ಒಂದು ಎಕರೆಗೆ ಬಳಸಬೇಕಾಗತ್ತೆ. ಇದು ಪ್ರಮುಖವಾಗಿ ರಸಗೊಬ್ಬರಗಳ ನಿರ್ವಹಣೆಗೆ ಸಂಬಂಧಪಟ್ಟಂತೆ. ಇನ್ನು ಇದನ್ನು ಬೀಜೋಪಚಾರ ಏನು ಮಾಡಬೇಕು? ಕೆಲವೊಮ್ಮೆ ಎಳ್ಳಲ್ಲಿ ರೋಗ ಮತ್ತು ಕೀಟದ ಹಾವಳಿ ಹೆಚ್ಚಾಗಿ ಕಂಡುಬರುತ್ತೆ. ಅದರಲ್ಲಿ ಮುಖ್ಯವಾಗಿ ನಾವು ಬ್ಯಾಕ್ಟೀರಿಯಲ್ ದುಂಡಾಣು ರೋಗ ಅಂತ ಏನು ಕರಿತೀವಿ ಹಾಗೂ ಎಲೆ ಚುಕ್ಕೆ ರೋಗ ನಮ್ಮಲ್ಲಿ ಕಂಡುಬರುತ್ತೆ. ಇದನ್ನು ಹೋಗಲಾಡ್ಸೋದಕ್ಕೆ ಕಾರ್ಬನ್ ಡೈಸಿಮ್ ಪ್ರತಿ ಕೆ ಜಿ ಬಿತ್ತನೆ ಬೀಜಕ್ಕೆ ಎರಡರಿಂದ ಮೂರು ಗ್ರಾಮನ್ನು ನಾವು ಮಿಶ್ರ ಮಾಡಿ ಬೀಜೋಪಚಾರವನ್ನು ಮಾಡಬೇಕಾಗತ್ತೆ. ಅದೇ ರೀತಿ ದುಂಡಾಣು ರೋ ಬ್ಯಾಕ್ಟೀರಿಯಲ್ ದುಂಡಾಣು ರೋಗ ಏನು ಅಥವಾ ಬ್ಯಾಕ್ಟೀರಿಯಾ ಅಥವಾ ದುಂಡಾಣು ರೋಗ ಕಂಡು ಬಂದಂಥ ಸಂದರ್ಭದಲ್ಲಿ zero point zero two five ಪರ್ಸೆಂಟಷ್ಟು ಅಗ್ರಿಮೈಸಿನನ್ನು ನಾವು ಬಳಸಿ ನಾವು ಬೀಜೋಪಚಾರವನ್ನು ಮಾಡಬೇಕಾಗತ್ತೆ. ಬೀಜೋಪಚಾರ ಮಾಡಿ ತದನಂತರ ಬಿತ್ತನೆ ಬೀಜವನ್ನು ಮರಳಿನಲ್ಲಿ ಮಿಶ್ರ ಮಾಡಿ ನಾವು ಒಂದು ಅಡಿ ಸಾಲಿನಲ್ಲಿ ನಾವು ಎಳ್ಳನ್ನು ಬಿತ್ತನೆ ಮಾಡಬೇಕಾಗುತ್ತೆ. ಇಲ್ಲಿ ಗಮನಿಸಬೇಕಾಗಿರೋ ಪ್ರಮುಖವಾದ ಅಂಶ ಅಂದರೆ ಎಳ್ಳಿನ ಬಿತ್ತನೆ ಒಂದು ಇಂಚಿಗಿಂತ ಹೆಚ್ಚು ಆಳಕ್ಕೆ ಹೋಗಬಾರ್ದು. ಯಾಕೆಂದರೆ ಬೀಜದ ಗಾತ್ರ ಸಣ್ಣ ಇರೋದ್ರಿಂದಾಗಿ ಮೊಳಕೆ ಪ್ರಮಾಣ ಕಮ್ಮಿ ಆಗುತ್ತೆ. ಹಾಗಾಗಿ ಬಿತ್ತನೆ ಸಂದರ್ಭದಲ್ಲಿ ಕೂರ್ಗೆಯನ್ನು ಬಳಸಿ, ಸಂಯುಕ್ತ ಕೂರ್ಗೆಯನ್ನು ಬಳಸಿ ನಾವು ಬಿತ್ತನೆಯನ್ನು ಮಾಡಬೇಕಾಗುತ್ತೆ. ಒಂದಡಿ ಸಾಲಿನಲ್ಲೇ ಬಿತ್ತನೆ ಮಾಡಬೇಕು ಮತ್ತು ಒಂದು ಇಂಚಿಗಿಂತ ಹೆಚ್ಚು ಆಳಕ್ಕೆ ಹೋಗಬಾರ್ದು. ತದನಂತರ
ಇವುಗಳ ಜೊತೆಯಾಗಿ ಎಳ್ಳಿನ ಗಿಡಗಳ ನಡುವೆ ಸೂಕ್ತ ಅಂತರವನ್ನು ಕಾಪಾಡಿಕೊಳ್ಳಬೇಕಾದ ಅವಶ್ಯಕತೆ, ಕಳೆಯ ನಿರ್ವಹಣೆ ಜೊತೆಯಾಗಿ ಜೇನುನೊಣ ಸಾಕುವುದರಿಂದ ಇಳುವರಿಯಲ್ಲಿನ ಗಣನೀಯ ಹೆಚ್ಚಳ ಹಾಗೂ ಕಟಾವಿನ ಸಮಯದಲ್ಲಿ ಕೈಗೊಳ್ಳಬೇಕಾದ ಎಚ್ಚರಿಕೆಗಳು, ಈ ಎಲ್ಲದರ ಕುರಿತು ತಜ್ಞರು ಮಾಹಿತಿ ನೀಡಿದ್ದಾರೆ.
ನಂತರ ಮೊಳಕೆ ಬಂದ ಹದಿನೈದು ದಿವಸದ ಒಳಗಡೆ ಇದರಲ್ಲಿ ಸಸ್ಯದಿಂದ ಸಸ್ಯದ ಅಂತರ ಕಾಪಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಯಾಕೆಂದರೆ ಬೀಜದ ಗಾತ್ರ ಸಣ್ಣ ಇರೋದ್ರಿಂದಾಗಿ ಕೂರ್ಗೆಯಲ್ಲಿ ಬಿತ್ತನೆ ಮಾಡಿದ್ರೂ ಸಹ ಕೆಲವೊಮ್ಮೆ ಒತ್ತಾಗಿ ಬೆಳೆ ಮೊಳಕೆ ಬರೋದ್ರಿಂದಾಗಿ ತೆಂಡೆ ಒಡೆಯೋದಿಲ್ಲ. ಎಳ್ಳಿನಲ್ಲಿ ಅಂದರೆ ತೆಂಡೆ ಅನ್ನೋದಕ್ಕಿಂತ ಹೆಚ್ಚಾಗಿ ಕೌಲುಗಳ ಸಂಖ್ಯೆ ಕಮ್ಮಿ ಆಗುತ್ತೆ. ಈ ಕೌಲು ಜಾಸ್ತಿ ಬರದೇ ಇರೋ ಕಾರಣಕ್ಕೆ ಎಳ್ಳಲ್ಲಿ ಇಳುವರಿ ಕಮ್ಮಿ ಆಗ್ತಕ್ಕಂಥದ್ದನ್ನು ನಾವು ಗಮನಿಸ್ಬೋದಾಗಿದೆ. ಹಾಗಾಗಿ ಹದಿನೈದು ದಿವಸದೊಳಗಡೆ ಸಸ್ಯಗಳ ಅಂತರವನ್ನು ನಾಲ್ಕು ಇಂಚಿಗೆ ಒಂದು ಗಿಡವನ್ನು ಬಿಟ್ಟು ನಾವು ಎಳ್ಳಿನ ಗಿಡಗಳನ್ನು ತೆಗಿಬೇಕಾಗತ್ತೆ. ಇದು ಬಹಳ ಪ್ರಮುಖ. ತದನಂತರ ಬರ್ತಕ್ಕಂಥದ್ದು ಮುಖ್ಯವಾಗಿ ನಾವು ಏನು ರಸಗೊಬ್ಬರ ನಿರ್ವಹಣೆ ನನಗೆ ಆಗಲೇ ಹೇಳ್ದಂಗೆ ಬಿತ್ತನೆ ಸಂದರ್ಭದಲ್ಲೇ ಎಲ್ಲ ರಸಗೊಬ್ಬರಗಳನ್ನು ಮಣ್ಣಿಗೆ ಸೇರಿಸಿ ನಾವು ಬಿತ್ತನೆಯನ್ನು ಮಾಡಬೇಕಾಗಿರುತ್ತೆ. ಮುಖ್ಯವಾಗಿ ಬಿತ್ತನೆ ಆದ ನಂತರ, ಮೊಳಕೆ ಬಂದ ನಂತರ, ಸಸ್ಯಗಳನ್ನು ವಿರಳ ಮಾಡಿದ ನಂತರ ಕಳೆ ನಿರ್ವಹಣೆ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಎಳ್ಳಿನ ಬೆಳೆಯಲ್ಲಿ ರೈತರು ಏನು ಮಾಡ್ತಾ ಇದ್ದಾರೆ, ಯಥೇಚ್ಛವಾಗಿ ಚೆಲ್ಲಿ ಬಿತ್ ಚೆಲ್ಲಿಕೆ ಬಿತ್ತನೆಯನ್ನು ಮಾಡ್ತಾರೆ, ಅಂದರೆ ಬ್ರಾಡ್ಕಾಸ್ಟಿಂಗ್ ಅಂತೀವಿ. ಇದನ್ನು ಬಿತ್ತನೆ ಈ ರೀತಿ ಬಿತ್ತನೆ ಮಾಡಿದಾಗ ಕಳೆ ನಿರ್ವಹಣೆ ನಮಗೆ ಸರಿಯಾಗಿ ಮಾಡದೇ ಇರೋ ಕಾರಣಕ್ಕೆ ಅಲ್ಲಿ ಇಳುವರಿ ಬಹಳ ಗಣನೀಯವಾಗಿ ಕುಂಠಿತ ಆಗ್ತಾ ಇದೆ. ಇದನ್ನು ಮನಗಂಡು ಮುಖ್ಯವಾಗಿ ಇಲ್ಲಿ ಸಾಲು ಬಿತ್ತನೆಯನ್ನು ಅಳವಡಿಸ್ಕೋಬೇಕು. ಸಾಲು ಬಿತ್ತನೆ ಮಾಡಿದ್ದೇ ಅದರಲ್ಲಿ ಅಂತರ ಬೇಸಾಯ ನಾವು ಯಶಸ್ವಿಯಾಗಿ ಮಾಡ್ಬೋದಾಗಿದೆ. ಈಗ ಎಳ್ಳು ಬಿತ್ತನೆ ಮಾಡಿದ ಮೂವತ್ತರಿಂದ ನಲವತ್ತೈದು ದಿವಸದೊಳಗಡೆ ಎರಡರಿಂದ ಮೂರು ಬಾರಿ ಅಂತರ ಬೇಸಾಯವನ್ನು ಮಾಡಬೇಕಾಗುತ್ತೆ. ಮತ್ತು ಮೂವತ್ತು ದಿವಸದಲ್ಲಿ ಒಂದು ಸಾರಿ ಕೈ ಕಳೆ ತೆಗಿತಕ್ಕಂಥದ್ದು ಅತ್ಯಂತ ಅವಶ್ಯಕ. ಕೈ ಕಳೆ ತೆಗೆದು ಕಳೆ ನಿರ್ವಹಣೆ ಮಾಡಿ ಕುಂಟೆ ಒಡೆದು ಮಣ್ಣನ್ನು ಒತ್ತಿ ಒತ್ತರಿಸೋದ್ರಿಂದಾಗಿ ಎಳ್ಳು ವ್ಯಾಪಕವಾಗಿ ಕೌಲುಗಳನ್ನು ಒಡೆದು ಹೆಚ್ಚು ಹೆಚ್ಚು ಕಾಯಿಗಳನ್ನು ಹಿಡಿದು ಇಳುವರಿ ಹೆಚ್ಚಾಗೋದನ್ನು ನಾವು ಗಮನಿಸ್ಬೋದಾಗಿದೆ. ಇನ್ನೊಂದು ಇಲ್ಲಿ ಮುಖ್ಯ ಅಂಶ ಅಂದರೆ, ಯಾರಿಗೆ ಕೈ ಕಳೆ ತೆಗೆಯೋದಕ್ಕೆ ಸಾಧ್ಯತೆ ಆಗಲ್ವೋ ಕೆಲವೊಮ್ಮೆ ಅಂಥ ಸಂದರ್ಭದಲ್ಲಿ ನೀವು ಲಭ್ಯ ಇರ್ತಕ್ಕಂಥ ಶಿಫಾರಸು ಮಾಡಿರ್ತಕ್ಕಂಥ ನಾವು ಏನು ಕೀಟ ಹರ್ಬಿಸೈಡ್ಸ್ ಏನಿದೆ, ನಾವೇನಂತೀವಿ ಕಳೆನಾಶಕಗಳು ಅಂತ ಏನು ಕರಿತೀವಿ, ಅದನ್ನು ಕೂಡ ಬಳಸ್ಬೋದು. ಅದರಲ್ಲಿ ಎಳ್ಳಿಗೆ ಅಲಾಕ್ಲೋರ್ ಅಂತಕ್ಕಂಥ ಕಳೆನಾಶಕವನ್ನು ಪ್ರತಿ ಎಕರೆಗೆ ಆರುನೂರು ಎಮ್ ಎಲ್ ಕಳೆನಾಶಕ ಇನ್ನೂರು ಲೀಟರ್ ನೀರಿನಲ್ಲಿ ಬೆರೆಸಿ ಬಿತ್ತನೆಯಾದ ಮೂರು ದಿವಸದೊಳಗಡೆ ನಾವು ಸಿಂಪರಣೆಯನ್ನು ಮಾಡಬೇಕಾಗತ್ತೆ. ಇದನ್ನು ಮಾಡದೇ ಇರ್ತಕ್ಕಂಥ ರೈತರು ಮೂವತ್ತು ದಿವಸದೊಳಗಡೆ ಮೂರು ಬಾರಿ ಅಂತರ ಬೇಸಾಯ ಮತ್ತು ಒಂದು ಸಾರಿ ಕೈ ಕಳೆ ಮೂವತ್ತು ದಿವಸದಲ್ಲಿ ಮಾಡೋದ್ರಿಂದಾಗಿಯೂ ಕೂಡ ಯಶಸ್ವಿಯಾಗಿ ಕಳೆ ನಿರ್ವಹಣೆಯನ್ನು ಮಾಡ್ಬೋದಾಗಿದೆ. ಇನ್ನು ಇದರಲ್ಲಿ ಹೆಚ್ಚಿನ ಇಳುವರಿ ಪಡಿಬೇಕು ಅನ್ನೋದಾದರೆ ಇದು ಜೇನುನೊಣಗಳ ಒಂದು ಆಕರ್ಷಿತ ಬೆಳೆಯಾಗಿರೋದ್ರಿಂದಾಗಿ ಜೇನು ಸಾಕಾಣಿಕೆ ಮಾಡ್ತಕ್ಕಂಥ ರೈತರು ಒಂದು ಜೇನು ಪೆಟ್ಟಿಗೆ, ಒಂದು ಎಕರೆ ವ್ಯಾಪಕವಾಗಿರ್ತಕ್ಕಂಥ ಪ್ರದೇಶದಲ್ಲಿ ಒಂದು ಜೇನು ಪೆಟ್ಟಿಗೆ ಇಟ್ಟರು ಕೂಡ ಇದರಲ್ಲಿ ಪಾಲಿನೇಷನ್ನ ಇಂಪ್ರೂವ್ ಮಾಡ್ಬೋದು ಮತ್ತು ಜೇನಿನ ಶೇಖರಣೆಯೂ ಕೂಡ ಜೇನು ಪೆಟ್ಟಿಗೆ ಇಟ್ಟಂಥ ರೈತರಿಗೆ ಹೆಚ್ಚಾಗ್ತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಕಾಳು ತುಂಬುವಿಕೆ ಮತ್ತು ಇಳುವರಿಯಲ್ಲಿ ಗಣನೀಯವಾಗಿ ಹೆಚ್ಚಾಗೋದನ್ನು ನಾವು ಜೇನು ಪೆಟ್ಟಿಗೆ ಇಟ್ಟಂಥ ಸಂದರ್ಭದಲ್ಲಿ ನಾವು ಮಾಡ್ಬೋದಾಗಿದೆ. ಇದನ್ನು ರೈತರು ಎಲ್ಲ ರೈತರು ಕೂಡ ಯಶಸ್ವಿಯಾಗಿ ಅಳವಡಿಸ್ಕೋಬೋದು. ಇನ್ನು ಇದರಲ್ಲಿ ಮುಖ್ಯವಾಗಿ ಬರ್ತಕ್ಕಂಥ ರೋಗ ಮತ್ತು ಕೀಟ ನಾವು ಅನ್ನೋದಾದರೆ, ರೋಗದಲ್ಲಿ ಮುಖ್ಯವಾಗಿ ಇದರಲ್ಲಿ ಫಿಲ್ಲೋಡಿ ಅಂತಕ್ಕಂಥ ಒಂದು ರೋಗ ಬರುತ್ತೆ ಮತ್ತು ಎಲೆ ಚುಕ್ಕೆ ರೋಗ ಹೆಚ್ಚಾಗಿ ಕಂಡುಬರುತ್ತೆ. ಫಿಲ್ಲೋಡಿ ರೋಗ ಏನಂದರೆ ಅಲ್ಲಿ ತಡವಾದ ಬಿತ್ತನೆಯಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಹಾಗಾಗಿ ಮುಂಚಿತವಾಗಿ ಬಿತ್ತನೆ ಮಾಡಿದ್ರೆ ಭಾಳ ಉತ್ತಮ ಅಂತ ಕಂಡುಬರುತ್ತೆ. ಫಿಲ್ಲೋಡಿ ಬಂದ ಒಂದು ಮೈಕ್ರೋ ಫೈಟೋಪ್ಲಾಸ್ಮಾ ಡಿಸೀಸ್ ಆಗಿರೋದ್ರಿಂದಾಗಿ ಇದನ್ನು ವೆಕ್ಟರ್ ಮ್ಯಾನೇಜ್ಮೆಂಟ್ ಬಹಳ ಅವಶ್ಯಕ. ಅಂದರೆ ಆಡ್ತಕ್ಕಂಥ ರೋಗವನ್ನು ಆಡ್ತಕ್ಕಂಥ ಕೀಟಗಳನ್ನು, ಅಂದರೆ ಏನು ರಸವನ್ನು ಹೀರ್ತಕ್ಕಂಥ ಕೀಟಗಳನ್ನು ನಿಯಂತ್ರಣ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯಕತೆ ಆಗಿದೆ. ಇನ್ನು ಉಳಿದಂತೆ ಇದರಲ್ಲಿ ಬರ್ತಕ್ಕಂಥ ಅಂಥ ಕೀಟಗಳು ಯಾವುದೇ ಜಾಸ್ತಿ ಕಂಡುಬರೋದಿಲ್ಲ ವ್ಯಾಪಕವಾಗಿ. ಇನ್ನು ಕಟಾವಿಗೆ ಬರೋದಾದರೆ ಮುಖ್ಯವಾಗಿ ಇದನ್ನು ಕಾಯಿಗಳು ಸಿಡಿತಕ್ಕಂಥ ಗುಣ ಎಳ್ಳಿನಲ್ಲಿ ಇರೋದ್ರಿಂದಾಗಿ ಕಟಾವನ್ನು ನಿರ್ಧರಿಸ್ತಕ್ಕಂಥದ್ದು ಬಹಳ ಮುಖ್ಯ. ಕಾಂಡ ಹಳದಿಯಾಗಿ ಎಲೆಗಳು ಹಳದಿಯಾಗಿರ್ತಕ್ಕಂಥ ಸಂದರ್ಭದಲ್ಲೇ ಪ್ರತಿ ಅಂದರೆ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟಷ್ಟು ಗಿಡಗಳು ಹಳದಿ ಬಣ್ಣಕ್ಕೆ ತಿರುಗಿ ಎಲೆ ಮತ್ತು ಕಾಂಡ ಹಳದಿ ಬಣ್ಣಕ್ಕೆ ತಿರುಗಿದಾಗ ನಾವು ಇದನ್ನು ಕಟಾವು ಮಾಡಿ ನಾವು ಒಣಗೋದಿಕ್ಕೆ ಇಟ್ಟು ಬೀಜವನ್ನು ಬೇರ್ಪಡಿಸ್ಬೇಕಾಗತ್ತೆ. ಇದು ಬಹಳ ಮುಖ್ಯ. ಯಾಕೆಂದರೆ ಕಟಾವು ಮಳೆಗಾಲದಲ್ಲಿ ಇದನ್ನು ನಾವು ಕಟಾವಿಗೆ ಬರೋದ್ರಿಂದಾಗಿ ಇದು ಸ್ವಲ್ಪ ತ್ರಾಸದಾಯಕ ಅಂಶನೇ. ಆದರೆ ಗುಣಮಟ್ಟದ ಎಳ್ಳನ್ನು ಪಡಿಬೇಕು ಅಂತಂದರೆ ಖಂಡಿತ ಕಟಾವಿನ ಒಂದು ಹಂತವನ್ನು ನಿರ್ ಸೂಕ್ತವಾಗಿ ನಿರ್ಧಾರ ಮಾಡಿ ಮಾಡಿದ್ದೆ ಆದರೆ ಉತ್ತಮ ಗುಣಮಟ್ಟದ ಎಳ್ಳು ಮತ್ತು ಎಳ್ಳಿನ ಹೆಚ್ಚಿನ ಇಳುವರಿ ಇಳುವರಿಯನ್ನು ಪಡೆಯೋದಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ.
ಹೀಗೆ ತಜ್ಞರು ತಿಳಿಸಿದ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಎಳ್ಳಿನಲ್ಲಿ ಸಮಗ್ರ ಬೇಸಾಯ ಕೈಗೊಳ್ಳುವುದರಿಂದ ರೈತ ಬಾಂಧವರು ಗುಣಮಟ್ಟದ ಎಳ್ಳಿನ ಬೆಳೆಯನ್ನು ಬೆಳೆಯುವುದರ ಮೂಲಕ ಹೆಚ್ಚಿನ ಆದಾಯ ಗಳಿಸಬಹುದಾಗಿದೆ. ಆರೋಗ್ಯಕರ ಜೇನನ್ನು ಪಡೆಯಲು ಜೇನು ಸಾಕಾಣಿಕೆಯಲ್ಲಿ ಅನೇಕ ರೈತ ಬಾಂಧವರು ತೊಡಗಿಕೊಂಡಿದ್ದಾರೆ. ಜೇನಿನ ವಿವಿಧ ಪ್ರಭೇದಗಳಲ್ಲಿ ಒಂದಾದ ಕೋಲು ಜೇನನ್ನು ಸಾಕುವ ಹಾಗೂ ಸಂರಕ್ಷಣೆ ಮಾಡುವ ಕುರಿತಾಗಿ ಇಂದು ಪ್ರಗತಿಪರ ರೈತರೊಬ್ಬರು ತಮ್ಮ ಅನುಭವ ಹಂಚಿಕೊಂಡಿದ್ದಾರೆ. ಇವರೇ ಬಾಗಲಕೋಟೆ ಜಿಲ್ಲೆಯ ಪ್ರಗತಿಪರ ಕೃಷಿಕರಾದ ಶಿವಯೋಗಿ ಹಿರೇಮಠ. ಅರಣ್ಯ ಇಲಾಖೆಯ ಅಡಿಯಲ್ಲಿ ಹಾಗೂ ಮಾರ್ಗದರ್ಶನದಲ್ಲಿ ಜೇನು ಸಂರಕ್ಷಣೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ವಿವಿಧ ಬಗೆಯ ಜೇನುಗಳಲ್ಲಿ ಕೋಲು ಜೇನಿನ ಕುರಿತಾಗಿ ವಿಶೇಷ ಆಸಕ್ತಿ ಇವರಿಗೆ. ಜೇನು ಸಾಕಾಣಿಕೆಯಲ್ಲಿ ತೊಡಗಿಸಿಕೊಂಡ ಬಗೆಯ ಕುರಿತು ಶಿವಯೋಗಿ ಹಿರೇಮಠ ಅವರು ತಿಳಿಸಿದ್ದು ಹೀಗೆ.
ಈ ಜೇನಿನ ಮೇಲೆ ಇದು ಕೋಲ್ ಜೇನು ಅಂತ ಹೇಳ್ತಾರೆ ಇದಕ್ಕೆ. ನಾನು ಸಣ್ಣವನು ಇದ್ದಾಗಿಂದ ಈ ಈ ಜೇನನ್ನು ಸಾಕಣೆ ಇದು ಈ ಜೇನನ್ನು ಬಿಡಿಸಿ ಮಾರಾಟ ಮಾಡಿ ನನ್ನ ಜೀವನ ಸಾಗಿಸ್ತಾ ಇದ್ದೀವಿ. ಈ ಇತ್ತೀಚೆಗೆ ನನಗೆ ಸುಮಾರು ನಾನು ಎಂಟು ವರ್ಷ ಇರುವಾಗಲೇ ನನಗೆ ಜೇನಿನ ಮೇಲೆ ಹವ್ಯಾಸ. ಯಾವ ಜೇನಿನ ಮೇಲೆ ಹವ್ಯಾಸ ಅಂತ ಹೇಳಿದರೆ ಈ ಕೋಲ್ ಜೇನಿನ ಮೇಲೆ ಹವ್ಯಾಸ. ಪರಿಸರದಲ್ಲಿ ಸುತ್ತಮುತ್ತ ನಲವತ್ತು ಫೂಟು ಇಪ್ಪತ್ತು ಫೂಟು ಎಲ್ಲಾದರೂ ಜೇನು ಸಿಕ್ಕರೆ ಅದು ನನ್ನ ಕಣ್ಣಿಗೆ ಕಾಣುತ್ತೆ ಈ ಜೇನು. ಆ ಜೇನನ್ನು ಇದನ್ನು ಮೇಲೆ ಅವಾಗಿಂದನೇ ನನಗೆ ನಮ್ಮ ತಂದೆಯವರೆಲ್ಲ ಜೇನು ಬಿಡಿಸಿ ಕೊಡ್ತಾ ಇದ್ರು. ಒಂದ್ಸರಿ ಹೋಗಿ ನಾನು ನೋಡಿದೆ, ನಾನು ಎಲ್ಲಿ ಜೇನು ಬಿಡಿಸ್ತಾ ಇದ್ದೀರಿ ಅಪ್ಪ ಅಂತ ಕೇಳಿದೆ. ಇಲ್ಲ ಅಲ್ಲಿ ಬಿಡಿಸಿದ್ದೀನಿ ಅಂತ ಹೇಳಿದರು. ಅಲ್ಲಿ ಹೋಗಿ ನೋಡಿದೆ, ಅವರೆಲ್ಲ ಈ ಕೆಳಗಡೆ ಇರುವಂಥ ಹುಟ್ಟನ್ನು ಬಿಸಾಕ್ಬಿಟ್ಟಿದ್ರು. ಆ ಕೆಳಗಡೆ ಇರುವಂತಹ ನಾನು ಹೋಗಿ ನೋಡಿದೆ, ಕೆಳಗಡೆ ಇರುವಂತಹ ಮರಿ ಚಿಕ್ಕ ಚಿಕ್ಕ ಮರಿ ಹೊರಗಡೆ ಬರ್ತಾ ಇತ್ತು. ನನಗೆ ತುಂಬ ನೋವಾಯಿತು, ಏನಿದು ಇಷ್ಟೆಲ್ಲ ಕಷ್ಟಪಟ್ಟಿದೆಯಲ್ಲ ಮರಿಯಲ್ಲ ಇದು ಹೊರಗೆ ಬರ್ತಾ ಇದೆಯಲ್ಲ ಅಂತ ಹೇಳಿ. ಅವತ್ತೇ ನಾನು ಏನು ಮಾಡಿದೆ ಅಂತ ಹೇಳಿದರೆ, ಒಂದು ಇಂಥದ್ದೊಂದು ಕಟ್ಟಿಗೆಗೆ ಒಣ ಕಟ್ಟಿಗೆ ತಗೊಂಡು ಅದಕ್ಕೆ ಒಂದು, ಅವಾಗ ಏನೂ ಸಿಗಲಿಲ್ಲ ನನಗೆ ಆ ಟೈಮಲ್ಲಿ, ಒಂದು ಜೀನಿ ತೊಗಟಿಯನ್ನು ಈ ಮರಕ್ಕೆ ಕಟ್ಟಿ ಈ ಮೇಲಿರುವಂತಹ ತುಪ್ಪವನ್ನು ಅಷ್ಟೇ ತಗೊಂಡು ಈ ರಟ್ಟನ್ನು ಆ ಕೋಲಿಗೆ ಕಟ್ಟಿ ವಾಪಸ್ ಅಲ್ಲಿಟ್ಟೆ. ಸುಮಾರು ಹದಿನೈದು ದಿವಸ ಆದ ನಂತರ ಹೋಗಿ ನೋಡಿದೆ, ಪುನಃ ಜೇನು ರೆಡಿಯಾಗಿತ್ತು. ಇದನ್ನು ಹೇಳುವ ಉದ್ದೇಶ ಇಷ್ಟೇ, ನನಗೆ ಈ ಜೇನಿನ ಸಂತತಿ ನಾಶ ಆಗ್ತಾ ಇದೆ. ಈ ದೇಶದಲ್ಲಿ ರೈತ ರೈತರ ಈ ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತಾರೆ. ರೈತರಿಗೆ ಬೆನ್ನೆಲುಬಾಗಿ ನಿಂತಿರುವುದು ಈ ಜೇನು ಹುಳ. ಈ ಜೇನು ಈ ಜೇನು ಒಂದು ವೇಳೆ ಸಂತತಿ ನಾಶ ಆಗೋದ್ರೆ ನಮಗೆ ತಿನ್ಲಿಕ್ಕೆ ಆಹಾರ ಸಿಗುದಿಲ್ಲ. ಅಂತ ಜೇನನ್ನು ಇವತ್ತು ಕೆಲವೊಂದು ಕಡೆ ಎಲ್ಲ ಆಲ್ ಕರ್ನಾಟಕದಲ್ಲಿ ಬಹುಶಃ ಈ ತರ ವಿಡಿಯೋ ಯಾರೂ ಮಾಡ್ಲಿಕ್ಕಿಲ್ಲ ಅನಿಸುತ್ತೆ. ಇದು ರೈತರಿಗೆ ವಜ್ರ ಇದ್ದಂತೆ, ನಮ್ಮ ದೇಶದ ರೈತರಿಗೆ ಬೆನ್ನೆಲುಬಾಗಿ ನಿಲ್ಲುವಂತಹದ್ದು ಕೀಟ ಇದು. ಯಾಕಂತಂದ್ರೆ ನಾವು ತೋಟಗಾರಿಕೆ ಬೆಳೆ ಇರ್ಬೋದು, ಅರಣ್ಯ ಬೆಳೆ ಇರ್ಬೋದು, ಎಲ್ಲ ಹುಳುಗಳು ಕೂಡ ಎಲ್ಲ ಬೆಳೆಗಳಿಗೆ ಕೂಡ ಇದು ಪರಾಗಸ್ಪರ್ಶ ಮಾಡಿ ಇದನ್ನು ರೈತರ ಬೆಳೆಯಲ್ಲಿ ಬೆಳೆಯನ್ನು ದಿಗ್ಗುಣ ಜಾಸ್ತಿ ಮಾಡಲಿಕ್ಕೆ ಇದು ನಮಗೆ ಉಪಯೋಗ ಮಾಡುತ್ತೆ, ಹೆಲ್ಪ್ ಮಾಡುತ್ತೆ. ಇದು ನೋಡ್ಬೋದು, ಎಲ್ಲರೂ ಕೂಡ ಅವೈಜ್ಞಾನಿಕವಾಗಿ ಈ ಕೋಲನ್ನು ಜೇನನ್ನು ಬಿಡಿಸ್ತಾ ಇದ್ದಾರೆ. ನಾನು ಹೇಳುವುದಿಷ್ಟೇ, ಈ ಥರದ್ದೊಂದು ಮುಖಪರದೆ ಬರುತ್ತೆ, ಈ ಥರದ್ದೊಂದು ಮುಖಪರದೆ ಬರುತ್ತೆ, ಇದನ್ನು ಹಾಕ್ಕೋಬೇಕು. ಒಂದು ಒಂದು ದಪ್ಪ ಶರ್ಟ್ ಹಾಕೋಬೇಕು. ಈ ಥರದ್ದೊಂದು ಕೋಲ್ ತಗೊಂಡು ಕತ್ರಿ ತಗೊಂಡು ಅದನ್ನು ಕರೆಕ್ಟಾಗಿ ಕಟ್ ಮಾಡಿ, ಇಲ್ಲಿ ಒಂದು ನೋಡ್ಬೋದು, ನಾ ಬಿದಿರಲ್ಲಿತ್ತು ಕಟ್ ಮಾಡಿದ್ದೀನಿ. ಇದೇ ಥರ ಕಟ್ ಮಾಡಿ ಪುನಃ ಈ ಹುಟ್ಟನ್ನು ಅಲ್ಲೇ ಬಿಡಬೇಕು. ಜೇನಿನ ಸಂತತಿ ಈ ಭೂಮಿ ಮೇಲೆ ಜೇನು ಎಲ್ಲಿವರೆಗೆ ಇರುತ್ತೋ ಅಲ್ಲಿವರೆಗೂ ಕೂಡ ನಾವು ಬದುಕಲಿಕ್ಕೆ ಸಾಧ್ಯ ಅಂತ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಅದು ಕೂಡ ಸತ್ಯ ಅಂತ ಅನಿಸ್ತದೆ. ಈ ಭೂಮಿ ಮೇಲೆ ಒಂದು ವೇಳೆ ಜೇನು ಹುಳ ನಶಿಸಿ ಹೋದರೆ ನಾವು ತಿನ್ನುವಂತಲಿಕ್ಕೆ ಆಹಾರ ಶೇಕಡ ಎಪ್ಪತ್ತೈದರಷ್ಟು ಕೊರತೆ ಆಗುತ್ತಂತ ಇವತ್ತು ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಅದೇ ಥರ ಈ ಕೋಲು ಜೇನು ಪರಿಸರಕ್ಕೆ ಬಹಳ ಒಂದು ಒಳ್ಳೆ ಉಪಯುಕ್ತವಾದಂತಹ ಜೇನಿದು. ಇದು ನಿಸರ್ಗ, ಇದನ್ನು ಸಾಕ್ಲಿಕ್ಕೆ ಮಾಡಲಿಕ್ಕೆ ಆಗುದಿಲ್ಲ. ಐದು ಪ್ರಭೇದ ಜೇನುಗಳಲ್ಲಿ ಒಂದು ಕೋಲ್ ಜೇನನ್ನು ಸಾಕ್ಲಿಕ್ಕೆ ಆಗುದಿಲ್ಲ, ಒಂದು ಹೆಜ್ಜೇನನ್ನು ಕೂಡ ಸಾಕ್ಲಿಕ್ಕೆ ಆಗುದಿಲ್ಲ. ಈ ಜೇನು ಒಂದೇ ಏರಿ ಕಟ್ಟತ್ತೆ, ಬೈಲಲ್ಲಿ ಇರ್ಲಿಕ್ಕೆ ಇಷ್ಟಪಡುತ್ತೆ. ಈ ತರ ಮೇಲ್ ಜೇನು ಕಟ್ಟುತ್ತೆ, ಕೆಳಗಡೆ ತನ್ನ ಮರಿ ಹುಟ್ಟು ಕಟ್ಟತ್ತೆ. ನೋಡ್ಬೋದು, ಇದು ಸಿಕ್ಕಾಪಟ್ಟೆ ಕಷ್ಟಪಟ್ಟು ತನ್ನ ಜೀವನ ಜೀವಿತ ಅವಧಿವರೆಗೆ ಒಂದು ರಟ್ಟು ಕಟ್ಟಿ ತನ್ನ ಮರಿ ಎಲ್ಲ ಸಂರಕ್ಷಣೆ ಮಾಡಿಟ್ಟಿದೆ.
ತೊಂದರೆ ನೀಡದೆ ಜೇನುನೊಣಗಳು ಆಕ್ರಮಣ ಮಾಡುವುದಿಲ್ಲ, ಅವುಗಳ ಪರಿಸರ ವ್ಯವಸ್ಥೆಯಲ್ಲಿ ಹಸ್ತಕ್ಷೇಪ ಮಾಡಬಾರದು ಎನ್ನುತ್ತಾರಿವರು.
ನೀನು ಸತ್ರು ಪರವಾಗಿಲ್ಲ, ನನ್ನ ಗೂಡನ್ನು ರಕ್ಷಣೆ ಮಾಡಬೇಕು ಅಂತ ಹೇಳಿ ರಾಣಿ ಆ ಜೇನು ಹುಳುಗಳಿಗೆ ಸಂದೇಶ ಕೊಟ್ಟಿರ್ತದೆ. ನಾನು ಸಾಯ್ತೇನನ್ನುವಂತಹ ಭಾವನೆ ಆ ಜೇನು ಹುಳುಗಳು ಇರುತ್ತೆ, ಆದರೂ ಸಹ ಸಾಯ್ಲಿಕ್ಕೆ ಸಿದ್ಧವಾಗಿ ತನ್ನ ಗೂಡ ಸಂರಕ್ಷಣೆಗೋಸ್ಕರ ತಾನು ಸಿದ್ಧವಾಗಿರುತ್ತೆ. ಇವತ್ತು ಆ, ಪರಿಸರದಲ್ಲಿ ಸಿಕ್ಕಾಪಟ್ಟೆ ಹೆಜ್ಜೇನಿದೆ. ಆ ಹೆಜ್ಜೇನು ತಾನು ತೊಂದರೆ ಜನರು ತೊಂದರೆ ಕೊಟ್ಟರೆ ಮಾತ್ರ ಅದು ಜನರಿಗೆ ಅಟ್ಯಾಕ್ ಮಾಡುತ್ತೆ. ತೊಂದರೆ ಕೊಡದಿದ್ರೆ ಜ ಅದು ತಾನಾಗಿ ಅಟ್ಯಾಕ್ ಮಾಡೋದಿಲ್ಲ. ಇವತ್ತು ಸುಮಾರು ದೃಶ್ಯ ಮಾಧ್ಯಮದಲ್ಲಿ, ಪತ್ರಿಕೆ ಮಾಧ್ಯಮದಲ್ಲಿ ನಾವು ನೋಡ್ತಾ ಇದ್ದೀವಿ ಏನಂತಂದ್ರೆ, ಸುಮಾರು ಹೆಜ್ಜೇನು ಹುಳಗಳು ಕಚ್ಚಿ ಚುಚ್ಚಿ ಸುಮಾರು ಜನ ಪ್ರಾಣ ತ್ಯಾಗ ಮಾಡಿದ್ದಾರೆ. ಇವತ್ತು ಅದೇ ಒಂದು ಆನೆ ಯಾರ ಮೇಲೆ ದಾಳಿ ಮಾಡಿ ಸತ್ತು ಹೋದ್ರೆ ಸರ್ಕಾರ ಅವ್ರಿಗೆ ಐವತ್ತು ಲಕ್ಷ ಇಪ್ಪತ್ತು ಲಕ್ಷ ಹಣ ಪರಿಹಾರ ಕೊಡುತ್ತೆ. ಯಾವುದೋ ಸಿಂಹ ದಾಳಿ ಮಾಡಿದ್ರೆ, ಹುಲಿ ದಾಳಿ ಮಾಡಿದ್ರೆ ಅವ್ರಿಗೆ ಪರಿಹಾರ ಕೊಡುತ್ತೆ. ನಮ್ಗೆ ರೈತರಿಗೆ ಬೇಕಾದಂತ ಕೀಟ, ರೈತರಿಗೆ ಪರಾಗಸ್ಪರ್ಶ, ರೈತರಿಗೆ ಹೆಚ್ಚಿನ ಇಳುವರಿಯಲ್ಲಿ ಪ್ರಮುಖ ಪಾತ್ರ ವಹಿಸುವಂತ ಕೀಟ ಯಾರಿಗೋ ಇವತ್ತು ಏನೋ ಮಾಡುವಂತ ಸಂದರ್ಭದಲ್ಲಿ ಅದು ಸ ದಾಳಿ ಮಾಡಿ ಮರಣ ಹೊಂದಿದ್ರೆ ಅವ್ರಿಗೆ ಇಲ್ಲಿವರೆಗೆ ಯಾವುದೂ ಪರಿಹಾರ ಕೊಟ್ಟಿಲ್ಲ. ಇದನ್ನು ಕೂಡ ಯಾವುದಾದ್ರೂ ಒಂದು ಈಗ ಅದು ಅಷ್ಟೇ ಅಲ್ಲ, ಈ ತುಡುವೆ ಜೇನು ಸಾಕಾಣಿಕೆ ಮಾಡುವವರಿಗೂ ಕೂಡ ಈ ಕರಡಿ ದಾಳಿ ಮಾಡುತ್ತೆ. ಕರಡಿ ದಾಳಿ ಮಾಡಿ ಬಾಕ್ಸ್ ಹಾಳು ಮಾಡ್ತಾವು, ಏನೇನೋ ಹಾಳಾಗತ್ತೆ, ಒಂದು ರೋಗ ಬಂದು ಹಾಳಾಗತ್ತೆ. ಇದನ್ನು ಕೂಡ ಸರ್ಕಾರ ಗಂಭೀರವಾಗಿ ತಗೊಂಡು ಜೇನು ಸಾಕಾಣಿಕೆ ಮಾಡುವವರಿಗೆ ಒಂದು ಸ್ವಲ್ಪ ಪ್ರೋತ್ಸಾಹ ಕೊಡಬೇಕು. ಅದು ಅಲ್ಲದೆ ಈ ಹೆಜ್ಜೇನು ಕಡದೇನು ಯಾರಾದರೂ ಮರಣ ಹೊಂದಿದ್ರೆ ಸತ್ತರೆ ಅವರಿಗೆ ಕೂಡ ಸರ್ಕಾರ ಪರಿಹಾರ ಕೊಡಬೇಕು. ಮತ್ತು ಇದಕ್ಕೆ ತೋಟಗಾರಿಕೆ ಇಲಾಖೆಗೆ ಸಂಬಂಧಪಡುತ್ತೋ, ಅರಣ್ಯ ಇಲಾಖೆಗೆ ಸಂಬಂಧಪಡುತ್ತೋ, ಕೃಷಿ ಇಲಾಖೆಗೆ ಸಂಬಂಧಪಡುತ್ತೋ ಅನ್ನುವಂತಹ ಗೊತ್ತೇ ಇಲ್ಲ ಜನರಿಗೆ ಯಾರಿಗೂ. ಇದನ್ನ ಸರ್ಕಾರ ಯಾವ ಇಲಾಖೆಗೆ ಈ ಹೆಜ್ಜೆಯನ್ನು ಸಂಬಂಧಪಡುತ್ತೆ ಅನ್ನೋದು ತಿಳಿಸ್ಬೇಕು. ಅವ್ರಿಗೆ ಯಾರಾದ್ರೂ ಮೃತಪಟ್ಟರೆ ಅವರಿಗೆ ಪರಿಹಾರ ಕೊಡ್ಬೇಕಂತ ಹೇಳಿ ಕೇಳ್ಕೊತೀನಿ.
ಜೇನುತುಪ್ಪವನ್ನು ಪಡೆಯುವ ಸಲುವಾಗಿ ಗೂಡನ್ನು ನಾಶ ಮಾಡುವ ಅಗತ್ಯವಿಲ್ಲ. ಪರಾಗಸ್ಪರ್ಶಿ ಕಾರ್ಯದಲ್ಲಿ ತೊಡಗಿಸಿಕೊಳ್ಳುವ ಜೇನುನೊಣಗಳನ್ನು ಕಾಪಾಡಿಕೊಳ್ಳುತ್ತಲೇ ಜೇನನ್ನು ಪಡೆಯಬಹುದಾದ ಕಲೆಯನ್ನು ರೂಢಿಸಿಕೊಳ್ಳಬೇಕು ಎನ್ನುತ್ತಾರೆ ಶಿವಯೋಗಿ ಹಿರೇಮಠ.
ಇದು ಏನಂತ ಹೇಳಿದ್ರೆ, ಸುಮಾರು ಎರಡು ತಿಂಗಳವರೆಗೆ ಕಷ್ಟಪಟ್ಟು, ತುಂಬಾ ನೋವಾಗುತ್ತೆ ನನಗೆ ಇದನ್ನು ಹೇಳಲಿಕ್ಕೆ, ಕಷ್ಟಪಟ್ಟು ಆಹಾರ ಶೇಖರಣೆ ಮಾಡಿ ಸುಮಾರು ಸಾವಿರಾರು ಮರೆಗಳಿಗೆ ಆಹಾರ ತಂದು ಕೊಟ್ಟು ತನ್ನ ಮರೆಗಳನ್ನು ಸಂರಕ್ಷಣೆ ಮಾಡಲಿಕ್ಕೆ ಕಷ್ಟಪಡ್ತಾ ಇರುತ್ತೆ. ಇವತ್ತು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಮ್ಮ ಕಡೆ ಎಲ್ಲ ಎಲ್ಲ ಕಡೆ ಅಲ್ಲಿ ಒಂದು ಜೇನಿದೆ ಅಂತ ಹೇಳಿದ್ರೆ ಅದನ್ನು ಕೊಡಲಿ ತಗೊಂಡು ಹೊಡೆದು ಏನೋ ನಾಶ ಮಾಡಿ ಈ ಹುಟ್ಟನ್ನು ಬಿಸಾಕಿ ಈ ಜೇನನ್ನು ಅಷ್ಟೇ ತಗೊಂಡು ತಗೊಂಡು ಬಿಡ್ತಾ ಇದ್ದಾರೆ. ನಾನೇನು ಹೇಳ್ತೇನೆ ಅಂದ್ರೆ ಈ ಮೇಲಿರುವಂತಹ ಜೇನನ್ನು ಅಷ್ಟೇ ತಗೊಳ್ಬೇಕು, ಈ ಹುಟ್ಟನ್ನು ಅಲ್ಲೇ ಬಿಡಬೇಕು. ಎಲ್ಲ ರೈತರಿಗೆ ನಾನು ಮನವಿ ಮಾಡೋದಿಷ್ಟೇ, ಒಂದು ಜೇನನ್ನು ಯಾರಾದರೂ ಈ ಥರದ್ದು ಕೋಲ್ ಜೇನನ್ನು ರಕ್ಷಣೆ ಮಾಡಿದರೆ ಸುಮಾರು ಸಾವಿರ ಜನ ರೈತರನ್ನು ಸಂರಕ್ಷಣೆ ಮಾಡಿದಂತೆ.
ಜೇನು ಸಾಕಾಣಿಕೆಯಲ್ಲಿ ತೊಡಗಿಸಿಕೊಳ್ಳುವುದರೊಂದಿಗೆ ನಿಸರ್ಗದಲ್ಲಿ ಕಂಡುಬರುವ ಜೇನುಗೂಡುಗಳನ್ನು ನಾಶ ಮಾಡದೆ ಸಂರಕ್ಷಿಸುವುದು ಕೂಡ ಕೃಷಿ ಚಟುವಟಿಕೆಗೆ ಹಾಗೂ ಪರಿಸರ ವ್ಯವಸ್ಥೆ ಸಮತೋಲಿತವಾಗಿರಲು ಅತ್ಯಂತ ಅವಶ್ಯಕ ಎಂಬುದನ್ನು ನಾವು ಇನ್ನಾದರೂ ಮರೆಯದಿರೋಣ.
ಬಾರಿಸು Kannada ಡಿಂಡಿಮವ, ದೂರದರ್ಶನ ಚಂದನ, ಇದು Kannada ವಾಹಿನಿ.